ಗಂಗವ್ವ ಮುನಿದರೆ ಬದುಕೆಲ್ಲ ಬರಡೋ, ಜಲದವ್ವ ನಕ್ಕರೆ ಬಾಳೆಲ್ಲ ಹಸಿರು, ಬಾಳೆಲ್ಲ ಹಸಿರು. ನೀರೋ ನೀರು ನೀರು, ನೀರೋ ನೀರೋ ನೀರು.
ನೀರು ಸಕಲ ಜೀವರಾಶಿಗಳಿಗೆ ಆಧಾರ. ನೀರಿಲ್ಲದ ಜಗತ್ತನ್ನು ಕಲ್ಪಿಸಿಕೊಳ್ಳಲೂ ಸಾಧ್ಯವಿಲ್ಲ. ಈ ಬಾರಿ ವರುಣನ ಕೃಪೆಯಿಂದ ಸತತ ಬರಗಾಲ ಎದುರಿಸುತ್ತಿದ್ದ ಸಿರಾ ತಾಲೂಕಿಗೆ ಅದ್ಭುತವಾದ ಮಳೆಯಾಗಿದೆ. ಅದರಲ್ಲೂ ಕಳ್ಳಂಬೆಳ್ಳ ಕೆರೆಯಂತೂ ತುಂಬಿ ಹರಿಯುತ್ತಿದೆ. ನೀರಿನ ಸೊಬಗು, ಅದರ ವೈಯಾರ ನೋಡುಗರ ಮನಸೆಳೆಯುತ್ತದೆ. ಬರದಿಂದ ಬೇಸತ್ತಿದ್ದ ರೈತರ ಮೊಗದಲ್ಲಿ ಇಂದು ಸಂತಸ ಮೂಡಿದೆ. ನೀರಿಗೆ ಅಂತಹ ಶಕ್ತಿ ಇದೆ. ನಾವು ಬಯಸುತ್ತಿದ್ದ ಮಳೆಯೇನೋ ಬಂದಿದೆ, ಕೆರೆಗಳೂ ತುಂಬಿವೆ. ಆದರೆ ಅದನ್ನು ವಿವೇಚನೆಯಿಂದ ಬಳಸಿಕೊಳ್ಳುವ ಬುದ್ಧಿ ನಮ್ಮದಾದಾಗ ಮಾತ್ರ ಬರವನ್ನು ಶಾಶ್ವತವಾಗಿ ತಡೆಯಬಹುದು. ಇಲ್ಲವಾದರೆ ಮತ್ತದೇ ವಿಷಚಕ್ರದಲ್ಲಿ ಸಿಲುಕಿಕೊಳ್ಳುತ್ತೇವೆ.
ನೀರೋ ನೀರು ನೀನಿರು, ನೀರೋ ನೀರು ನೀನಿರು. ಆ